ಏ, ಬ್ಯೂಟಿಫುಲಿ ಸೆಡ್. ಅಂದ್ರೆ this is the thing that I am going to take home. ಇಂದು ಉಪನ್ಯಾಸಕಿಯಾಗಿ
ಒಂದು ಜೀವ ತನ್ನನ್ನು ತಾನು ಎಷ್ಟು ಪ್ರೀತಿಸುತ್ತಾನೆ,
ಸಾರಾಂಶವನ್ನ, ಸಾರವನ್ನ ಬೀರ್ತಾ ಇರುವಂಥ
ಅದಕ್ಕಿಂತ ಹೆಚ್ಚಾಗಿ ಭಗವಂತ ಆ ಜೀವನನ್ನು ಪ್ರೀತಿಸುತ್ತಾನೆ ಅಂತ ಶಾಸ್ತ್ರ ಹೇಳ್ತದೆ.
ಗುರುಕುಲವನ್ನೇ ಸ್ಥಾಪನೆ ಮಾಡಿರುವಂಥ ಉಪನ್ಯಾಸಕಿಯೊಬ್ಬರು ನಮ್ಮ ಜೊತೆಗಿದ್ದಾರೆ. ನಿಮ್ಗೆ kannada, ತಮಿಳ್, ತೆಲುಗು, ಮಲಯಾಳಂ ಬರುತ್ತಾ? ಹಾಗಾದ್ರೆ ನೀವೀಗ ಪಂಚಭಾಷಾ ಉಪನ್ಯಾಸಕಿ ಅಂತ ಹೇಳ್ಬೋದಾ? ನಂಬಿಕೆ ಅಂದ್ರೆ ಏನು ನಿಮ್ ಪ್ರಕಾರ?
Faith in the fatherhood of God and trust in the brotherhood of man.
hmm Science is nothing but spirituality, spirituality is nothing but science. ಇದೆಲ್ಲ ಸತ್ಯನಾ?
ಯಾವ ಥಿಯರಿ ಆಫ್ ರಿಲೇಟಿವಿಟಿ ಮಾಡಿದ Einstein, he was a fan of God ಅಂತ ಬರೀತಾರೆ. One of the most profound religions of the world Sanatana Dharma.
hmm ಸಂಗಾತಿಯ ಪಾತ್ರ ಎಷ್ಟು ಮುಖ್ಯ ವಹಿಸುತ್ತೆ ನಿಮ್ಮ ಜೀವನದಲ್ಲಿ?
ಒಂದು ಪ್ರಾವರ್ಬ್ ಇಂಗ್ಲೀಷ್ನಲ್ಲಿ, there is a women behind every man success ಅಂತ.
man ಅಂತ
ಅದೆಷ್ಟು ದೂರ ಅಂತ ನಂಗೆ ಗೊತ್ತಿಲ್ಲ ಆಗಲಿ, but there is definitely man behind every married women success, that I can definitely say.
ನಿಮ್ಗೆ ಕನಸು ಬೀಳುತ್ತಾ?
ಕಣ್ಣು ಮುಚ್ಚಿದ ಕೂಡಲೇ ನಿದ್ದೆನೇ ಬರ್ತದೆ ನಾವು ಯಾವ ಸಿಚುವೇಶನಲ್ಲಿ.